ನೀವು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರಿ, ಎಸ್ ನಾನು ಗೆಲ್ಲೋದಕ್ಕಂತಲೇ ಇಲ್ಲಿ ಬಂದಿದ್ದು, ನಾನು ಗೆಲ್ಲಬೇಕು ಅಂತಿದ್ದೆ, ಜೊತೆಗೆ ನನ್ನ ನಂತರ ಯಾರು ಗೆಲ್ಲಬೇಕು ಅಂತ ನನಗೆ ಅನ್ಸೋದಾದ್ರೆ ತ್ರಿವಿಕ್ರಮ್ ಅಂತ ನೀವು ಹೇಳ್ತಾ ಇದ್ರಿ. ಅದು ಮನ್ಸಾರೆ ಕೂಡ ನೀವು ವಿಶ್ ಮಾಡ್ತಾ ಇದ್ರಿ ಕೂಡ. ಅವ್ರು ರನ್ನರ್ ಅಪ್ ಅಂದಾಗ ಆ ಅವಾಗ ನೀವು ಎಮೋಷ್ನಲ್ ಆದ್ರಿ ಅಲ್ಲಿ. ಸೊ ಆ ಸಂದರ್ಭ.
ಅಂದರೆ ಹೌದು, ನನಗೆ ನಾನು ಕಪ್ ಎತ್ತುತ್ತೀನಲ್ಲ ಗೊತ್ತಿಲ್ಲ, ನನ್ನ ಬಿಟ್ಟು ಒಂದು ವ್ಯಕ್ತಿ ಎತ್ತಬೇಕು, ಆ ಕಪ್ನ ಮುಟ್ಟಬೇಕು ಅಂದರೆ ನೀವಾಗಿರಬೇಕು ಅಂತ ಬಯಸಿದ್ದೆ ನಾನು. ಅದು ಟ್ರೂ ಆಗಿ ಹೇಳಿದ್ದೆ ನಾನು. ಬಟ್ ನಾವೆಲ್ಲ ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ತ್ರಿವಿಕ್ರಮ್ ಗೆಲ್ತಾರೆ ಅಂತ. Because ಅದ್ರ ಹಿಂದಿನ ದಿನನೇ ನಾನು ಬಂದಿದ್ನಲ್ಲ, ಆವಾಗ ಸ್ವಲ್ಪ ಅದು ತ್ರಿವಿಕ್ರಮೇ ಗೆಲ್ಬೋದು, ಫ್ಯಾನ್ಸ್ದು ರಿಯಾಕ್ಷನ್ಸ್ ಹಿಂಗಿದೆ ಇಷ್ಟ, ಸ್ವಲ್ಪ ಪಾಸಿಟಿವ್ ಫೀಲ್ ಆಯಿತು, ಇವರೇ ಗೆಲ್ಬೋದು ಅಂತ. ಸೊ ನಾವೆಲ್ಲ ಒಂದಷ್ಟು ಜನ, ನಾನು, ಅನು, ಧರ್ಮ, ರಂಜಿತ್, ಮಾನಸ, ಚೈತ್ರಕ್ಕೆಲ್ಲ ಕೂತ್ಕೊಂಡು ವಿಕ್ಕಿನೇ ಗೆಲ್ಲೋದು, ವಿಕ್ಕಿನೇ ಗೆಲ್ಲೋದು ಅಂತ ಫುಲ್ಲು ಜೋಶಲ್ಲಿದ್ವಿ. ಅಂದರೆ ಅದು ಸರ್ ಸಮ್ಟೈಮ್ಸ್ ಹಿಂಗೆ ಹ್ಯಾಂಡ್ಸ್ ರೇಸ್ ಮಾಡಿ ಹಿಂಗೆಲ್ಲ ಮಾಡ್ತಾರಲ್ಲ, ಅದು ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಿದ್ವಿ. ಸಡನ್ನಾಗಿ ಹನುಮಂತು ಅಂದಿದ ತಕ್ಷಣ ಶಾಕ್ ಆಯಿತು, ಖುಷಿ ಆಯಿತು. ಆದರೆ ವಿಕ್ಕಿ ಗೆಲ್ಲಿಲ್ವಲ್ಲ ಅನ್ನೋದು ಸ್ವಲ್ಪ ಬೇಜಾರು, ಶಾಕ್ ಎಲ್ಲ ಆಯಿತು. But that's okay, runner up ಆಗಿದ್ದಾರೆ, ಇನ್ನಷ್ಟು ಹೊರಗಡೆ ಬೇರೆ ಬೇರೆ ರೀತಿಯಲ್ಲಿ ಗೆಲುವು, ಸಕ್ಸಸ್ ಸಿಗಲಿ ಅಂತ.
ಎಸ್, ಮತ್ತೊಂದು ಇದು ನನ್ನ ಪ್ರಶ್ನೆ ಅಲ್ಲ, ಅಭಿಮಾನಿಗಳ ಪ್ರಶ್ನೆ. ನೀವು ಮತ್ತು ತ್ರಿವಿಕ್ರಮ್ ಒಂದು ಒಳ್ಳೆ ಬಾಂಡಿಂಗ್ ಇದೆ ನಿಮ್ಮ ನಡುವೆ. ಸೊ ನೋಡೋರ್ಗೆ ಅದು ಹೇಗಾಗಿದೆ ಅಂದರೆ, ಏ ಇವರಿಬ್ರು ಜೋಡಿ ಆದರೆ ಚೆನ್ನಾಗಿರುತ್ತಲ್ಲ, ರಿಯಲ್ ಲೈಫಲ್ಲಿ ಮದುವೆ ಆದರೆ ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ಫ್ಯಾನ್ಸ್ ನಿಮ್ಮ ಅದಕ್ಕೆ ತಕ್ಕಂತೆ ನಿಮ್ಗೆ ಫ್ಯಾನ್ಸ್ ಪೇಜ್ ಕೂಡ ಅದೇ ಇದೆ. ಒಂದು ಕಡೆ ತ್ರಿಮೋಕ್ಷಿ, ಇನ್ನೊಂದು ಕಡೆ trivya.
ಹ್ಮ್.
ಅದು ಆ ಎರಡು ಫ್ಯಾನ್ಸ್ ಪೇಜ್ಗಳ ಮಧ್ಯೆ ಕಾಂಪಿಟೇಷನ್ ಇದೆ. ನಿಮ್ಮ ನಡುವೆ ಇದೆಯೋ ಇಲ್ವೋ ಅವ್ರ ನಡುವೆ ಇದೆ.
ಹೌದೌದು.
ಸೊ ಅವ್ರ ಕಡೆಯಿಂದ ಅಂದರೆ ನಾಳೆ ಮುಂದೆ ಅವ್ರ ಕಡೆಯಿಂದ ಮದುವೆ ಪ್ರಪೋಸಲ್ ಬಂದರೆ ಅಥವಾ ಏನು ರಿಪ್ಲೈ ಆಗಿರುತ್ತೆ ನಿಮ್ಮದು ಅಂತ?
ಅವ್ರ ಕಡೆಯಿಂದ ಖಂಡಿತವಾಗ್ಲೂ ಬರಲ್ಲ ಅಂತ ನನಗೂ ಗೊತ್ತು, ನನ್ನ ಕಡೆಯಿಂದನೂ ಹೋಗಲ್ಲ ಅಂತ ಅವ್ರಿಗೂ ಗೊತ್ತು. ಆ್ಯಂಡ್ ನಾವು ಒಂದು ಏನು ಲೈನ್, ಒಂದು ಬಾರ್ಡರ್ ಹಾಕ್ಕೊಳ್ತೀವಿ ಗೊತ್ತಾ, ಅದು ಆ ಬಾರ್ಡರಲ್ಲೇ ನಾವು ಇದ್ದಿದ್ದು. ಬೇರೆ ರೀತಿ ಅವ್ರಿಗೂ ಆಲೋಚನೆ ನನ್ನ ಮೇಲೆ ಇರಲಿಲ್ಲ, ನನಗೂ ಅವ್ರ ಮೇಲೆ ಇರಲಿಲ್ಲ. We had very good bonding, very good friendship. And ಹೌದು, ಆಟ ಅಂತ ಬಂದಾಗ ಅವ್ರ ಪ ಅವ್ರ ಆಟ ಅವ್ರು ಆಡಿದ್ದಾರೆ, ನಂದು ನಾನು ಆಡಿದ್ದೀನಿ. ಆ್ಯಂಡ್ ಒಂದು ಮನೆಯಲ್ಲಿ ಒಂದು ಕಂಫರ್ಟ್ ಝೋನ್ ಕೊಟ್ಟಂಥ ವ್ಯಕ್ತಿ ಅಂದರೆ that is ತ್ರಿವಿಕ್ರಮ್ ನನಗೆ. From the day one to ಎಂಡ್ವರೆಗೂ ಎಲ್ಲ ಥರದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಅವ್ರು ಇದ್ದಿದ್ದು. ಆ್ಯಂಡ್ ಆ ಥರದೆಲ್ಲ ಏನಿಲ್ಲ, ಇದ್ದರೆ ಖಂಡಿತವಾಗ್ಲೂ ತಿಳಿಸ್ತಿದ್ವಿ, ಏನೂ ಇಲ್ಲ.
ಇನ್ನು ಇದ್ರ ಮಧ್ಯೆ ಇನ್ನೊಂದು ಕನ್ಫ್ಯೂಷನ್ ಫ್ಯಾನ್ಸ್ಗೆ.